ಈ ಒಂದು ಕಾಲೇಜ್ ಬೋರ್ಡ್ ಇರ್ಬೋದು, ನೋಡಿರ್ಬೋದು ನೀವು. ಮೊನ್ನೆ ನಾವೆಲ್ಲ ಕೂಡಿಸಿದೇವೆ, ನೀವೆಲ್ಲ ಹೆಲ್ಪ್ ಮಾಡಿದ್ರೆ ಕೂಡಿಸಿದೇವೆ. ಆ ನಮ್ಮ ಕಾಲೇಜಿಗೆ ಬೋರ್ಡ್ ಅನ್ನ ಕೊಟ್ಟವ್ರು ಯಾರಂದ್ರೆ ಮಲ್ಲಿಕಾರ್ಜುನ್ ವೀರನ್ ಅರಣಕಲ್ ಅವರು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದು ಹೇಗೆ ಬಂತು ಅಂತಂದ್ರೆ, ನಮಗೆ ಭೇಟಿಯಾದಾಗ ಸರ್, ನಮ್ಗೆ ನಿಮ್ ಕಾಲೇಜಿಗೆ ನಾನು ಏನೋ ಒಂದು ಕೊಡ್ಬೇಕಂತ ಹೇಳಿದಾಗ ನಾನು ಮಲ್ಲಣ್ಣವ್ರಿಗೆ ಫೋನ್ ಮಾಡಿದೆ. ಮಲ್ಲಣ್ಣವ್ರು ಏನಂತಾರೆ, ಕಾಲೇಜಿಗೆ ಏನಾದ್ರು ಕೊಡ್ಬೇಕಂತ ಇದ್ರೆ ಏನ್ ಮಾಡ್ಸೋಣ ಅಂತ ಕೇಳಿದೆ. ಮಲ್ಲಣ್ಣವ್ರು ಹೇಳಿದ್ರು, ಸರ್ ಕಾಲೇಜ್ ಬೋರ್ಡ್ ಇಲ್ರಿ, ದೊಡ್ಡದು ಬೋರ್ಡ್, ಆ ಬೋರ್ಡ್ ಮಾಡ್ಸಂತ ಹೇಳ್ರಿ ಅಣ್ಣವ್ರಿಗೆ ಅಂತ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದೆ, ಅಣ್ಣ ನಮ್ಮ ಕಾಲೇಜಿಗೆ ಬೋರ್ಡ್ ಇಲ್ಲ, ನಿಮ್ ಕಡೆಯಿಂದ ಒಂದು ಬೋರ್ಡ್ ಆಗ್ಬೇಕಂತ ಹೇಳಿದಾಗೆ ಅವ್ರು ಏನೂ ವಿಚಾರ ಮಾಡದೆ ಪವನ್ ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಏನಂತಂದ್ರೆ ಅಮೌಂಟ್ ಹಾಕ್ಸಿ ಇವತ್ತು ನಮ್ಮ ಕಾಲೇಜಿಗೆ ಏನಂತಂದ್ರೆ ದೊಡ್ಡ ಬೋರ್ಡ್ ಅನ್ನು ಕೊಟ್ಟಿದ್ದಾರೆ. ನಾನು ಕೇಳಿಕೊಳ್ತೀನಿ ಅಣ್ಣ, ಪ್ರಾಚಾರ್ಯರಿಂದ ನಮ್ಮ ಕಡೆಯಿಂದ ವಿದ್ಯಾರ್ಥಿಗಳ ಕಡೆಯಿಂದ ಏನಪ್ಪಾ ಅಂದ್ರೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಯಾವತ್ತೂ ನಿಮ್ಗೆ.
ಇವತ್ತಿನ ದಿವಸ ಶ್ರೀ ಮಲ್ಲಿಕಾರ್ಜುನರವರು ನಮ್ಮ ಸಂಸ್ಥೆಗೆ ಒಂದು ಅತ್ಯಂತ ಬೃಹತ್ವಾದ ಕಾಲೇಜಿನ ನಾಮಫಲಕ ಏನಿದೆ, ಅದರ ಕೊಡುಗೆ ಏನಿದ್ದಾರೆ ಅಂದರೆ ಕೊಟ್ಟಿದ್ದಾರೆ. ಆ ನಾಮಫಲಕ ಏನಿದೆ ಅಂದರೆ ನೀವು ನೋಡ್ತಾ ಇದ್ದೀರಿ. ಸೊ ಅದಕ್ಕಾಗಿ ಮೊದಲನೇದಾಗಿ ನಾನು ವೈಯಕ್ತಿಕವಾಗೂ ಮತ್ತು ಸಂಸ್ಥೆ ವತಿಯಿಂದ ಅವರಿಗೆ ಅನಂತ ಕೃತಜ್ಞತೆಗಳೇನಿದೆ ಅಂದರೆ ಸಲ್ಲಿಸ್ತಾ ಇದ್ದೇನೆ.